ಇಬ್ಬನಿ ನ್ಯೂಸ್ಗೆ ಸ್ವಾಗತ. ವಿದ್ಯಾರ್ಥಿಗಳು ಮೊಬೈಲ್ ಹಾಗೂ ದುಶ್ಚಟಗಳಿಂದ ದೂರವಿರಬೇಕು: ಪಿಎಸ್ಐ ವಿಜಯಕೃಷ್ಣ. harapanahalli ತಾಲೂಕಿನ ಅರಸೀಕೆರೆ ಜಿವಿವಿಡಿಎಸ್ ಪ್ರೌಢಶಾಲೆಯಲ್ಲಿ ಪೊಲೀಸ್ ಇಲಾಖೆಯ ವತಿಯಿಂದ ಸೈಬರ್ ಕ್ರೈಮ್, ಮಕ್ಕಳ ಸಂರಕ್ಷಣೆ, ಬಾಲ್ಯ ವಿವಾಹ, ರಸ್ತೆ ಅಪಘಾತ ತಡೆ, ಪೋಸ್ಕೋ ಕೇಸಿನ ಬಗ್ಗೆ ವಿದ್ಯಾರ್ಥಿಗಳಿಗೆ ಜಾಗೃತಿ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಪಿಎಸ್ಐ ವಿಜಯಕೃಷ್ಣ ಮಾತನಾಡಿ, ವಿದ್ಯಾರ್ಥಿಗಳು ಜೀವನದಲ್ಲಿ ಶಿಸ್ತನ್ನು ಕಲಿಯಬೇಕು, ಶಿಸ್ತಿನ ಜೊತೆಗೆ ಗುರಿಯನ್ನಿಟ್ಟುಕೊಳ್ಳಬೇಕು. ಈ ವಯಸ್ಸಿನಲ್ಲಿ ಉತ್ತಮ ಶಿಕ್ಷಣ ಪಡೆದು ಉನ್ನತ ಹುದ್ದೆಗೆ ಹೋಗಬೇಕು. ಇತ್ತೀಚಿನ ದಿನಗಳಲ್ಲಿ ಸೈಬರ್ ಕ್ರೈಮ್ ಹೆಚ್ಚಾಗುತ್ತಿದ್ದು ಅದನ್ನು ತಡೆಗಟ್ಟಲು ತಕ್ಷಣ ಹತ್ತೊಂಬತ್ತು ನೂರ ಮೂವತ್ತಕ್ಕೆ ಕರೆ ಮಾಡಬೇಕು. ಯಾವುದೇ ಅಪರಾಧಗಳು ನಡೆದರೆ ನೂರ ಹನ್ನೆರಡಕ್ಕೆ ಕರೆ ಮಾಡಿದರೆ ಕೇವಲ ಹತ್ತು ನಿಮಿಷದಲ್ಲಿ ನಿಮ್ಮ ಸ್ಥಳಕ್ಕೆ ಬರುತ್ತೆ. ವಿವಾಹವಾಗಲು ಹೆಣ್ಣು ಮಕ್ಕಳಿಗೆ ಹದಿನೆಂಟು ವರ್ಷ ವಯಸ್ಸಾಗಿರಬೇಕು, ಗಂಡು ಮಕ್ಕಳಿಗೆ ಇಪ್ಪತ್ತೊಂದು ವರ್ಷ ವಯಸ್ಸಾಗಿರಬೇಕು. ಅದಕ್ಕಿಂತ ಮುಂಚೆ ವಿವಾಹವಾದರೆ ಪೋಸ್ಕೋ ಕೇಸ್ ದಾಖಲಾಗುತ್ತದೆ. ವಿದ್ಯಾರ್ಥಿಗಳು ಕಷ್ಟಪಟ್ಟು ಓದಿ ಉನ್ನತ ಹುದ್ದೆಗೆ ಹೋದರೆ ತಂದೆ ತಾಯಿಗಳಿಗೆ ಹೆಸರು ತರುವಂತಹ ಕೆಲಸವಾಗುತ್ತದೆ ಎಂದು ಹೇಳಿದರು. ಇದೇ ಸಂದರ್ಭದಲ್ಲಿ ಮುಖ್ಯ ಗುರುಗಳಾದ ಶಾಂತಕುಮಾರಿ, ಸಹಶಿಕ್ಷಕರಾದ ರಘು, ರೇಖಾ, ರಾಜೇಶ್ವರಿ, ಮಂಜುಳಾ, ಸಿದ್ದರಾಮನಗೌಡ, ಕಾವೇರಿ, ಅರ್ಪಿತಾ, ಪೊಲೀಸ್ ಇಲಾಖೆಯ ರವಿನಾಯ್ಕ್, ಪೂರ್ಯನಾಯ್ಕ್, ಮಹಾಂತೇಶ್, ರವಿಕುಮಾರ್ ಹಾಗೂ ಶಾಲಾ ವಿದ್ಯಾರ್ಥಿಗಳು ಹಾಜರಿದ್ದರು. ಇಬ್ಬನಿ ನ್ಯೂಸ್ಗೆ ಸಬ್ಸ್ಕ್ರೈಬ್ ಮಾಡಿ, ಮತ್ತಷ್ಟು ಸುದ್ದಿ ನೀಡಲು ಪ್ರೋತ್ಸಾಹ ಮಾಡಿ. ವರದಿಯ ಮಹೇಶ್, ಅರಸೀಕೆರೆ.
ವೇಳೆ ಏನಾದ್ರೂ ನಿಮ್ಮ ಮೊಬೈಲ್ಗೆ ಯಾರಾದ್ರೂ ಕಾಲ್ ಮಾಡಿ ಒಂದು ಓ ಟಿ ಪಿ ಬಂದೈತಿ, ದಯವಿಟ್ಟು ನೀವು ಅದನ್ನು ಓ ಟಿ ಪಿ ಕೊಟ್ಟಂದ್ರೆ ನಿಮ್ಮ ಅಪ್ಪ ಅಮ್ಮ, ನಿಮ್ಮ ನಿಮ್ ನಿಮ್ದಂತ ಅಕೌಂಟ್ ಇಲ್ಲ, ನಿಮ್ಮ ತಂದೆ ತಾಯಿದ ಅಕೌಂಟ್ ಇರುತ್ತೆ. ಅದರಲ್ಲಿ ಏನಾಗುತ್ತೆ, ಆ ದುಡ್ಡು ಇರುತ್ತೆ. ನೀವು ಏನಾದ್ರೂ ಅಮೌಂಟ್ ಕೊಟ್ರೆ ಇಮಿಡಿಯೇಟ್ ಅಮೌಂಟ್ ವಿಡ್ರಾಲ್ ಆಗ್ಬಿಡುತ್ತೆ, ಒಂದು ಪೈಸೆ ಉಳಿಯೋಲ್ಲ. ಮತ್ತೆ ಒಂದು ಅಮೌಂಟ್ ಬರ್ಬೇಕಂತಂದ್ರೆ ಸಾಧ್ಯನೇ ಇಲ್ಲ, ಮತ್ತೆ ವಾಪಸ್ ಬರ್ತಂತಂದ್ರೆ ಸಾಧ್ಯನೇ ಇಲ್ಲ. ನಮ್ಮಲ್ಲಿ ಸೋಷಿಯಲ್ ಮೀಡಿಯಾ ಮಾನಿಟರಿಂಗ್ ಅಂತ ಹೇಳಿ ನಾವು ಎಲ್ಲಾ ಅಕೌಂಟ್ಗಳು ಮಾನಿಟರ್ ಮಾಡ್ತಿರ್ತೀವಿ. ನಾವು ಎಲ್ಲ ನಿಮ್ ಫೇಸ್ಬುಕ್, ಇನ್ಸ್ಟಾಗ್ರಾಮು ಎಲ್ಲವಷ್ಟು ಮಾನಿಟರ್ ಆಗ್ತಿರ್ತಾರೆ. ನೀವು ಅನ್ಕೊಂಡಿರ್ಬೋದು ನನ್ನ ಅಕೌಂಟ್ ಐತೆ, ನನ್ನ ಮೊಬೈಲ್ ಐತೆ, ಯಾರು ಚೆಕ್ ಮಾಡಲ್ಲ ಅಂತ ಹೇಳಿ. ನಿನ್ ಮೊಬೈಲ್ ಎಲ್ಲ ಚೆಕ್ ಮಾಡ್ತೀವಿ ನಾವು, ನಮ್ಗೆಲ್ಲ ಗೊತ್ತಾಗುತ್ತೆ. ಒಂದ್ ವೇಳೆ ಏನಾದರೂ ಆ ತರ ಇಂಥವು ಇದ್ದಲ್ಲಿ ದಯವಿಟ್ಟು ನೀವು ಯಾವ್ದನ್ನ ಅವಾಯ್ಡ್ ಮಾಡಿ. ನಿಮ್ದೇನಪ್ಪ ಚೆನ್ನಾಗಿರೋದು ಯಾವ್ದನ್ನ ಬರ್ತಕ್ಕಂಥ ಎಜುಕೇಶನ್ ಪರ್ಪಸ್ ಏನಿರ್ತಾವೆ ವಿಡಿಯೋಗಳು ನೋಡ್ಕೊಂಡು ಮುಂದೆ. ಈಗ ಇದೈತಲ್ಲ, ಇನ್ಸ್ಟಾಗ್ರಾಮ್ ಅಲ್ಲಿ ನೋಡ್ತೀರಿ, ಫೇಸ್ಬುಕ್ ಅಲ್ಲಿ ನೋಡ್ತಿರ್ತೀರಿ, ವಾಟ್ಸಪ್ ಅಲ್ಲಿ ಒಂದು ಬರುತ್ತೆ, ಫೈಲ್ ಬರುತ್ತೆ, ನಿಮಗೆ ಇಷ್ಟು, ನೀವು ಇಷ್ಟು ಅಮೌಂಟ್ ಹಾಕಿದ್ರೆ ಇಷ್ಟು ರೊಕ್ಕ ನೀವು ಗೆಲ್ತೀರಿ, ಇಂಥ ಪ್ರೈಸ್ ಬರುತ್ತೆ, ನೀವು ಐದ್ ಸಾವಿರ ರೂಪಾಯಿ ಹಾಕಿದ್ರೆ ಒಂದು ಕಾರ್ ಬರುತ್ತೆ, ಐದ್ ಸಾವಿರ ರೂಪಾಯಿ ಹಾಕಿದ್ರೆ ಏನ್ ಬರುತ್ತೆ, ಒಂದು ಗಾಡಿ ಬರುತ್ತೆ ಅಂತ ಹೇಳಿ ನೀವು ಒಂದು ಕ್ಲಿಕ್ ಮಾಡ್ತಿರ್ತಾನೆ. ಮಾಡ್ತಾರ?
ಹಾ, ಅದನ್ನೇ ಹೇಳ್ತಾರ. ಅಂತದ್ ಬಂದ್ರೆ ದಯವಿಟ್ಟು ಅವಾಯ್ಡ್ ಮಾಡಿ. ಒಂದ್ ವೇಳೆ ಏನಾದ್ರೂ ನಿಮ್ಮ ಮೊಬೈಲ್ಗೆ ಯಾರಾದ್ರೂ ಕಾಲ್ ಮಾಡಿ ಒಂದು ಓ ಟಿ ಪಿ ಬಂದೈತಿ, ದಯವಿಟ್ಟು ನೀವು ಅದನ್ನ ಓ ಟಿ ಪಿ ಕೊಟ್ಟಂದ್ರೆ ನಿಮ್ಮ ಅಪ್ಪ ಅಮ್ಮ, ನಿಮ್ಮ ನಿಮ್ ನಿಮ್ದಂತ ಅಕೌಂಟ್ ಇಲ್ಲ, ನಿಮ್ಮ ತಂದೆ ತಾಯಿದ ಅಕೌಂಟ್ ಇರುತ್ತೆ. ಅದರಲ್ಲಿ ಏನಾಗುತ್ತೆ, ಆ ದುಡ್ಡು ಇರುತ್ತೆ. ನೀ ಏನಾದ್ರೂ ಅಮೌಂಟ್ ಕೊಟ್ರೆ ಇಮಿಡಿಯೇಟ್ ಅಮೌಂಟ್ ವಿಡ್ರಾಲ್ ಆಗ್ಬಿಡುತ್ತೆ, ಒಂದು ಪೈಸೆ ಉಳಿಯೋಲ್ಲ. ಮತ್ತೆ ಒಂದು ಅಮೌಂಟ್ ಬರ್ಬೇಕಂತಂದ್ರೆ ಸಾಧ್ಯನೇ ಇಲ್ಲ, ಮತ್ತೆ ವಾಪಸ್ ಬರ್ತಂತಂದ್ರೆ ಸಾಧ್ಯನೇ ಇಲ್ಲ.
ಒಂದು ಗಂಟೆ ಒಳಗಡೆ, ಒಂದು ಗಂಟೆ.
ಹ?